ತಿಮ್ಮನಗೌಡ ಅವರು ಬಳ್ಳಾರಿಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ತಿಮ್ಮನಗೌಡ ಅವರೇ. ತಿಮ್ಮನಗೌಡ ಅವರೇ ನಮಸ್ತೆ. ಧ್ವನಿ ಕೇಳಿಸ್ತಾ ಇದೆಯಾ? ಆನಂದ್ ಅವ್ರು ಕರೆ ಮಾಡಿದ್ದಾರೆ. ಆನಂದ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
19/2/1985.
19/7
ಎಂಬ ಒಂದು ಸಮಯ.
19/2/1985.
85. 19/2/1985.
ಹೌದು.
ಸಮಯ
ಸಮಯ ಸಾಯಂಕಾಲ 7:10 ಮೇಡಮ್.
ಸಂಜೆ 7:10. ಏನ್ ಪ್ರಶ್ನೆ ಇತ್ತು ಮಾ?
ಏನಿಲ್ಲ, ಮದುವೆ ಬಗ್ಗೆ ಮೇಡಮ್. ಮದುವೆ ಸೆಟ್ ಆಗ್ತಾ ಇಲ್ಲ ಅವ್ರದ್ದು.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ಓಕೆ.
ನಮಸ್ಕಾರ. ನಮಸ್ಕಾರ.
ನಮಸ್ತೆ ಗುರುಜಿ.
ನಮಸ್ಕಾರ. ತುಂಬ ವಯಸ್ಸಾಗ್ತಾ ಇದೆ ಅಂತೂ ಪಾಪ ನೀವು ಧಾವಂತ ಗಾಬರಿ ಆಗಿದ್ದೀರಾ, ಆತಂಕ ಮಾಡ್ಕೋಬೇಡಿ, ಗೊತ್ತಾಯಿತು.
ಹೌದು ಸರ್.
ನೋಡಿ, ಇಲ್ಲಿ ಏನಾಗಿದೆ, ವಿವಾಹದ ಅಧಿಪತಿ ಸ್ವಲ್ಪ ಬಲಹೀನ ಮತ್ತು ವಿವಾಹ ಸ್ಥಾನದಲ್ಲಿ ಅಲ್ಲಿ ರವಿ, ಚಂದ್ರ ಈ ಎಲ್ಲ ಸ್ವಲ್ಪ ಪಾಪಗ್ರಹಗಳ ತೊಡಕುಗಳು ಇವೆಲ್ಲ. ಚಂದ್ರನಿಗೆ ಪಕ್ಷದ ಬಲ ಇಲ್ಲ, ಹೀಗೆ ಒಂದು ತೊಡಕಿದೆ ಜಾತಕದಲ್ಲಿ. ಒಂದು ಗ್ರಹಶಾಂತಿ ಬೇಕು, ಮತ್ತು ಇದರ ಜೊತೆಗೆ ಒಂದು ದೋಷ ನಿವಾರಣೆಗೆ ಮತ್ತೊಂದು ಫಲಸಿದ್ಧಿಗೆ. ಅದಕ್ಕೆ ಈ ಫಲಸಿದ್ಧಿಗೆ ಕಾತ್ಯಾಯಿನಿ ವ್ರತ ಅಂತ ಬರುತ್ತೆ. ಹತ್ತಿರದಲ್ಲಿ ಯಾವುದಾದ್ರು ಪುರೋಹಿತರನ್ನ ಕೇಳಿಕೊಂಡು ದೇವಸ್ಥಾನಕ್ಕೆ ಹೋಗಿ ಕಾತ್ಯಾಯಿನಿ ವ್ರತ ಮಾಡಬೇಕು, ಇದಕ್ಕೊಂದು ಮಾರ್ಗದರ್ಶನ ಮಾಡಿ ಅಂತ ಕೇಳ್ಕೊಳ್ಳಿ. ಗ್ರಹಶಾಂತಿ, ಕಾತ್ಯಾಯಿನಿ ವ್ರತ ಇವೆರಡು ನೋಡಿ ತುಂಬ ಫಲಕಾರಿಯಾಗುತ್ತೆ, ನಿಮ್ಮ ಕಣ್ಣೀರನ್ನು ಒರೆಸುತ್ತೆ. ಆತಂಕ ಮಾಡ್ಕೋಬೇಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಿವಶಂಕರ ಮೂರ್ತಿಯವರು ಚಾಮರಾಜನಗರದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಸರ್. ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನನ್ನ ಬಗ್ಗೆನೇ.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ದಿನಾಂಕ ಗೊತ್ತಿಲ್ಲ.
108 ಒಳಗೆ ಒಂದು ನಂಬರ್ ಹೇಳಿ.
8 ಮೇಡಮ್.
8. ಏನ್ ಪ್ರಶ್ನೆ ಇತ್ತು?
ನಮ್ಮದು ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಸರಿ, ಶಾಸ್ತ್ರಿಗಳಿದ್ದಾರೆ, ಮಾತಾಡಿ.
ನಮಸ್ಕಾರ. ನಮಸ್ಕಾರ ಶಿವಶಂಕರ್.
ನಮಸ್ಕಾರ ಗುರುಜಿ.
ನಮಸ್ಕಾರ. ವಿವಾಹದ ಬಗ್ಗೆ ಪ್ರಶ್ನೆ ಅಲ್ವಾ ತಮ್ಮದು?
ಹೌದು ಮೇಡಮ್ ಗುರುಜಿ.
ನೋಡಿ, ಇದಕ್ಕೆ ನೀವು ಒಂದು ಸಲ ಕೊಲ್ಲೂರಿಗೆ ಹೋಗಿ ಅಲ್ಲಿ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಮಂತ್ರ ಇದೆ, ಪತ್ನಿಂ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣೀಂ ಅಂತ. ಈ ಮಂತ್ರದಿಂದ ಸಂಪುಟೀಕರಣ ಪಾರಾಯಣ ಮಾಡ್ತಾರೆ. ಇದು ವಿಳಂಬ ವಿವಾಹಕ್ಕೆ ಇದೂ ಕೂಡ ತುಂಬ ಉಪಯುಕ್ತವಾಗಿರ್ತಕ್ಕಂಥದ್ದು. ಹೀಗಾಗಿ ನಿಮಗೆ ವಸ್ತುತಃ ದಿನಾಂಕ ಇತ್ಯಾದಿ ಗೊತ್ತಿಲ್ಲ, ಇಂತಹ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಒಂದು ಪಾರಾಯಣ ಮಾಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಇದನ್ನು ನೀವು ಅಲ್ಲಿ ಹೇಳಿ, ಪತ್ನಿ ಮನೋರಮಾಂ ದೇಹಿ, ಈ ಮಂತ್ರದಿಂದ ಶುರುವಾಗುತ್ತದು. ಇದನ್ನು ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ನೀವೇನೆಲ್ಲ ಬಿಡಿಸಿ ಹೇಳಬೇಕಾಗಿಲ್ಲ, ಪುರೋಹಿತರಿಗೆ ಇದೆಲ್ಲ ಗೊತ್ತಿರುತ್ತೆ. ಈ ಮಂತ್ರ ಈ ಥರದ್ದು ಒಂದು ಸಂಪುಟೀಕರಣ ಪಾರಾಯಣ ಮಾಡಿಸ್ಬೇಕು ವಿವಾಹಕ್ಕೆ ಅಂತ ಹೇಳಿದ್ರೆ ಅವರೇ ಮಾಡಿಸ್ತಾರೆ, ಸರಳವಾಗಿದೆ. ಇದನ್ನು ಹೋಗಿ ಹೇಳಿದ್ರೆ ಆಯಿತು, ತಾವು ಈ ಪ್ರಯತ್ನ ಮಾಡಿ, ಅನುಕೂಲ ಆಗುತ್ತೆ. ಅಮ್ಮನವರ ಅನುಗ್ರಹ ಆದರೆ ಮೂಕಂ ಕರೋತಿ ವಾಚಾಲಂ, ಮೂಕ ಮಾತಾಡಿಬಿಡ್ತಾನಂತೆ, ಪಂಖಂ ಲಂಘಯತೆ ಗಿರಿಂ, ಬಡವನಾಗಿರ್ತಕ್ಕಂಥವನು ಬೆಟ್ಟವನ್ನು ಹತ್ತಾನಂತೆ, ಏನೂ ಆಗ್ಬಿಡ್ತ್ರಿ. ಹೀಗಾಗಿ ನಂಬಿಕೆಯಿಂದ ನೀವು ಪ್ರಾರ್ಥನೆ ಮಾಡಿದ್ರೆ ಅಂಬಿಕೆಯ ವರ ಸಿಗುತ್ತೆ. ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಮುನಿಯಪ್ಪ ಅವರು ದಾವಣಗೆರೆಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ ಮುನಿಯಪ್ಪ ಅವರೇ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಾಗಿತ್ತು?
ಬಗ್ಗೆ.
ಯಾರ ಬಗ್ಗೆ?
ನನ್ನ ಬಗ್ಗೆನೇ.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
23/2/84. 80.
23-2-1984. ಸಮಯ
ಹೌದು, ಸಮಯ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್. ಏನು ಪ್ರಶ್ನೆ ಇತ್ತು?
ನಾವು ಫರ್ಟಿಲೈಸರ್ ಶಾಪ್ ಇತ್ತು ಮೇಡಮ್, ಈಗಿಲ್ಲ, ತೊಂದರೆ ಆಗಿತ್ತು ಬಿಸ್ನೆಸ್ಸಲ್ಲಿ.
ಓಕೆ, ಸರಿ, ಶಾಸ್ತ್ರಿಗಳ ಜೊತೆ ಮಾತಾಡಿ.
ನಮಸ್ಕಾರ ಮುನಿಯಪ್ಪವರೇ.
ಸರ್ ನಮಸ್ತೆ ಸರ್.
ನಮಸ್ಕಾರ. ಏನು ನಿಮ್ಮ ಪ್ರಶ್ನೆ?
ಸರ್, ವ್ಯವಹಾರಕ್ಕೆ ಭಾಳ ತೊಂದರೆ ಆಗಿದೆ, ಪೇಮೆಂಟ್ಗಳು.
ವ್ಯವಹಾರಗಳಲ್ಲಿ ತೊಡಕಾಗಿದೆ.
ಹೌದು ಸರ್.
ನೋಡಿ, ವ್ಯವಹಾರದ ಅಧಿಪತಿ ಶುಕ್ರ.
ಹಾಂ.
ನಿಮ್ಮ ರಾಶಿಯನ್ನು ಗಮನಿಸ್ಕೊಂಡಾಗ ನಿಮ್ಮದು ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಆಗುತ್ತೆ. ವ್ಯವಹಾರ ಸ್ಥಾನ ಕರ್ಮಸ್ಥಾನ ನೋಡಿದಾಗ ಈಗ ರವಿಗೆ ಬಲ ಬರ್ತಾ ಇದೆ. ಹೀಗಾಗಿ ಆತಂಕ ಮಾಡ್ಕೊಬಿಡಿ. ಶ್ರಾವಣ ಮಾಸದಿಂದ ಮುಂದೆ ಅನುಕೂಲ ಆಗುತ್ತೆ. ಸೆಪ್ಟೆಂಬರ್ ಕಳೆದ ನಂತರದಲ್ಲಿ ಅಕ್ಟೋಬರಿಂದ ನಿಮ್ಮ ವ್ಯವಹಾರಗಳು ಕುದುರ್ತಾ ಹೋಗುತ್ತೆ. ಇದಕ್ಕೊಂದು ಸರಳವಾದ ಪರಿಹಾರ ಇದೆ, ಅದನ್ನು ಮಾಡಿ. ಅಮ್ಮನವರ ದೇವಸ್ಥಾನ ಇದ್ದರೆ ಹತ್ತಿರದಲ್ಲಿ ಸ್ವಲ್ಪ ಒಂದು ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ತುಪ್ಪ ದಾನ ಮಾಡಿ. ಪ್ರತಿ ಶುಕ್ರವಾರ 16 ಶುಕ್ರವಾರ ಮಾಡಿ. ಅದು ಅದು ಏನು ನಮಗೆ ಓಜಸ್ವತಿಯನ್ನು ಮತ್ತು ವ್ಯವಹಾರದಲ್ಲಿ ಉನ್ನತಿಯನ್ನು ತಂದುಕೊಡುತ್ತೆ. ತುಪ್ಪ ದಾನ ಮಾಡೋದ್ರಿಂದಾಗಿ ನಿಮ್ಮ ವ್ಯವಹಾರಗಳು ಚಿಗುರುತ್ತೆ. ತುಪ್ಪ ಪ್ರತಿ ಶುಕ್ರವಾರ ದಾನ ಮಾಡ್ತಾ ಬನ್ನಿ. 16 ಶುಕ್ರವಾರ ಮಾಡಿ, ಅನುಕೂಲ ಆಗುತ್ತೆ. ನಂಬಿಕೆಯಿಂದ ಮಾಡಿ, ಒಳ್ಳೆಯದಾಗಲಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಶಾಸ್ತ್ರಿಗಳೇ, ಮುಂದಿನ ರಾಶಿಗಳಾಗಿರುವ ತುಲಾ, ವೃಶ್ಚಿಕ ಹಾಗೂ ಧನುಸ್ಸು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ ಇಡೀ ವಾರ?
ಗಮನಿಸ್ತಾ ಹೋಗೋಣ. ತುಲಾ ರಾಶಿಯವರಿಗೆ ನೋಡಿ, ರಾಶಿಯಾಧಿಪತಿ ಸ್ವಲ್ಪ ಬಲಹೀನಾಗಿದ್ದಾನೆ. ಈ ಕಾರಣದಿಂದಾಗಿ ಸ್ವಲ್ಪ ನಿಮ್ಮ ಆರೋಗ್ಯದ ಕಡೆ ಎಚ್ಚರ ತಗೊಳ್ಬೇಕು. ವೃತ್ತಿಯಲ್ಲಿ ಸಣ್ಣ ಪುಟ್ಟ ತೊಡಕುಗಳು, ಹಣಕಾಸಿನ ತೊಡಕು, ಶುಭ. ಆದರೆ ಉತ್ತಮವಾದ ವಿಚಾರ ಕೇಳ್ತೀರಾ, ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ, ಚೆನ್ನಾಗಿದೆ. ವೃತ್ತಿಯಲ್ಲೂ ಕೂಡ ಒಂದು ಅನುಕೂಲ ಇದೆ. ಸಣ್ಣ ಪುಟ್ಟ ತೊಡಕುಗಳು, ಅವುಗಳನ್ನು ನೀವು ದಾಟ್ತೀರಾ, ಆತಂಕ ಮಾಡ್ಕೋಬೇಡಿ. ಚೆನ್ನಾಗಿದೆ ತುಲಾರಾಶಿಯವರಿಗೆ. ವಾರದ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ತುಲಾರಾಶಿಯವರಿಗೆ ಲಾಭ ಇದೆ. ಹಣಕಾಸಿನಲ್ಲಿ ನಿಮಗೆ ನೋಡಿ, ಸ್ತ್ರೀಯರಿಗೆ ವ್ಯಯ ಇದೆ, ಇಲ್ಲ ಅಂತಲ್ಲ. ಆದರೆ ಮಾಂದಿಯ ಸಂಚಾರ ಶುಕ್ರವಾರ ದಿವಸ ತುಂಬ ಚೆನ್ನಾಗಿದೆ. ಹಿರಿಯರಿಂದ ಒಂದು ಉತ್ತಮ ಸಲಹೆ ಸಿಗುತ್ತೆ. ವೃತ್ತಿಯಲ್ಲೂ ಅನುಕೂಲ ಆಗ್ತಾ ಹೋಗುತ್ತೆ. ರವಿ ಚೆನ್ನಾಗಿದ್ದಾನೆ, ಈ ಕಾರಣದಿಂದಾಗಿ ಅವನು ಲಾಭಕ್ಕೆ ಬೇರೆ ಬರ್ತಾನೆ ಮುಂದಿನ ದಿನಗಳಲ್ಲಿ. ಹೀಗಾಗಿ ಅನುಕೂಲವಾಗುತ್ತೆ, ಯೋಚನೆ ಮಾಡಬೇಡಿ. ಚಂದ್ರ ನೀವು ಕರ್ಮಾಧಿಪತಿಗೂ ಪಕ್ಷದ ಬಲ ಬರುತ್ತೆ. ವರ್ಕ್ ಪ್ರೆಷರ್ ಇರ್ತದೆ. ವಾರದ ಅಂತ್ಯದಲ್ಲಿ ನೀವು ತುಂಬ ವರ್ಕ್ ಪ್ರೆಷರ್ ತಗೋತೀರಾ. ಸ್ತ್ರೀಯರಿಗಂತೂ ಹೆಚ್ಚಿನ ಹೊರೆ ಆಗುತ್ತೆ, ಅದನ್ನು ಸೂಚಿಸ್ತಾ ಇದೆ. ಹೀಗಾಗಿ ಇದಕ್ಕೆ ನಾವು ಸಿದ್ಧರಿರಬೇಕು. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ನೋಡಿ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ತುಪ್ಪದ ದೀಪ ಹಚ್ಚಿ. ಲಲಿತಾ ಸಹಸ್ರನಾಮ ಹೇಳ್ಕೊಂಡು ಒಂದು ತುಪ್ಪದ ದೀಪ ಹಚ್ಚಿ ಪ್ರತಿ ದಿವಸ ಮನೆಯಲ್ಲಾದರೂ ಹಚ್ಚಿ ಅಥವಾ ದೇವಸ್ಥಾನಕ್ಕಾದರೂ ಹೋಗಿ ಬನ್ನಿ. ಶ್ರಾವಣ ಮಾಸ ಅಂದರೆ ನಾವು ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋಗೋ ನಮಸ್ಕಾರ ಹಾಕೋದಿದೆ.
ಶ್ರಾವಣ ಸೋಮವಾರ, ಶ್ರಾವಣ ಶುಕ್ರವಾರ, ಶ್ರಾವಣ ಶನಿವಾರ, ಹೀಗೆ ಆ ಪ್ರಯತ್ನ ಮಾಡಿ, ಅದು ತುಂಬ ಬಲ ಕೊಡುತ್ತೆ ನಿಮಗೆ. ಇನ್ನು ವೃಶ್ಚಿಕ ರಾಶಿ ಗಮನಿಸೋಣ. ವೃಶ್ಚಿಕ ರಾಶಿಯವರೆಗೆ ವಾರದ ಆದಿಯಲ್ಲಿ ನಿಮಗೆ ನೋಡಿ ದೇವರು, ಧರ್ಮ ಇಂತಹ ಕಾರ್ಯಗಳಲ್ಲಿ ಆಸಕ್ತಿ ಬರುತ್ತೆ. ಈ ಶ್ರಾವಣ ಮಾಸ ಬೇರೆ ಶುರುವಾಗಿದೆ, ನಿಮಗಂತೂ ಶ್ರಾವಣ <clears throat> ಬಹಳ ವಿಶೇಷ. ಸಂಗಾತಿಯಲ್ಲಿ ಸಾಮರಸ್ಯ ಇದೆ, ವ್ಯವಹಾರಗಳಲ್ಲಿ ಚುರುಕು ಮತ್ತು ಹೆಚ್ಚಿನ ಬಲ ಬರತಕ್ಕಂಥದ್ದು, ವ್ಯವಹಾರದ ಲಾಭ ಸಿಗ್ತಕ್ಕಂಥದ್ದು, ಇದೆಲ್ಲ ಚೆನ್ನಾಗಿದೆ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು, ಸ್ವಲ್ಪ ಹುಷಾರು, ಆರೋಗ್ಯದ ಕಡೆ ಗಮನ ತೆಗೆದುಕೊಳ್ಳಿ. ಅದು ನಿಮ್ಮ ಕೆಲಸಗಳನ್ನು ಅಡ್ಡಿ ಮಾಡಿಬಿಡುತ್ತೆ, ಆತಂಕ ಮಾಡುತ್ತೆ. ಹೀಗಾಗಿ ಹೆಚ್ಚಿನ ಆತಂಕ ಬೇಡ. ಮನೆ ದೇವರ ಪರಿಹಾರಕ್ಕೆ ಏನಪ್ಪ ಅಂದರೆ ನಿಮ್ಮ ಮನೆ ದೇವರ ಪ್ರಾರ್ಥನೆ, ಮನೆ ದೇವರಿಗೆ ಒಂದು ತುಪ್ಪದ ದೀಪ ಹಚ್ಚಿ, ಅದು ನಿಮಗೆ ಹೆಚ್ಚಿನ ಬಲ ತಂದುಕೊಡುತ್ತೆ, ಅದು ಸಾಕಾಗುತ್ತೆ. ವೃಶ್ಚಿಕ ರಾಶಿಯವರು ಮಾಡಬೇಕಾಗಿರ್ತಕ್ಕಂಥದ್ದು ಮನೆ ದೇವರಿಗೆ ಒಂದು ತುಪ್ಪದ ದೀಪ ಹಚ್ಚೋದು ಅಷ್ಟೆ. ಇನ್ನು ಧನುಸು ರಾಶಿ ಗಮನಿಸೋಣ. ಧನುರಾಶಿಯವರಿಗೆ ನೋಡಿ ಆರೋಗ್ಯ ಸ್ವಲ್ಪ ತೊಡಕಾಗುತ್ತೆ, ಸ್ವಲ್ಪ ಹುಷಾರು, ಆರೋಗ್ಯ ಹಾನಿ ಇದೆ, ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ಹೀಗಾಗಿ ಇವುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಇನ್ನು ಆಪ್ತನಿಂದ ಸ್ವಲ್ಪ ಅಸಮಾಧಾನ ಆಗುತ್ತೆ. ಯಾರನ್ನೋ ತುಂಬ ಹಚ್ಕೊಂಡಿರ್ತೀರಲ್ಲ, ಅವರಿಂದಲೇ ನಿಮಗೆ ಮನಸ್ಸಿಗೆ ಬೇಸರ ಆಗ್ಬಿಡ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇದೆ. ನಷ್ಟತೆ, ಸ್ತ್ರೀಯರಿಗೆ ಸ್ವಲ್ಪ ನಷ್ಟ, ಕಷ್ಟ, ವ್ಯಥೆ, ನೋವು. ಈ ದಿವಸ ಭೀಮ್ನಮಾವಾಸ್ಯೆ, ಮನೆಯಲ್ಲಿ ಏನೋ ಸ್ವಲ್ಪ ಅಸಮಾಧಾನ, ಆ ರೀತಿಯ ಒಂದು ತೊಡಕನ್ನು ಸೂಚಿಸ್ತಾ ಇದೆ. ಚಂದ್ರ ಸಂಪೂರ್ಣ ಬಲಹೀನ, ಈ ಕಾರಣದಿಂದಾಗಿ ಸ್ವಲ್ಪ ಹುಷಾರು. ಇನ್ನು ವಾರದ ಅಂತ್ಯದಲ್ಲಿ ಗಮನಿಸಿಕೊಂಡ್ರೆ ಧನುಸ್ಸು ರಾಶಿಯವರು ವೃತ್ತಿಯಲ್ಲಿ ತೊಡಕುಗಳಿದ್ದಾವೆ. ಅದು ಚಂದ್ರನಿಂದಾಗಿ ವಿಘ್ನಗಳು ಸಂಭವಿಸ್ಬೋದು, ಸ್ತ್ರೀಯರಿಗೆ ಹೆಚ್ಚಿನ ತೊಡಕುಗಳಾಗಬಹುದು, ಏಕಾಗ್ರತೆ ಭಂಗ ಆಗುತ್ತೆ, ಈ ಥರದ್ದೆಲ್ಲ ತೊಡಕಿದೆ, ಸ್ವಲ್ಪ ವೀಕಾಗಿದೆ ಧನುಸ್ಸು ರಾಶಿಯವರಿಗೆ ಈ ಒಂದು ವಾರ ಸ್ವಲ್ಪ ತೊಡಕಿನಿಂದ ಕೂಡಿದೆ. ಇದಕ್ಕೇನಪ್ಪ ಪರಿಹಾರ ಅಂದರೆ ಗಣಪತಿ ಸನ್ನಿಧಾನಕ್ಕೆ ಸ್ವಲ್ಪ ಅಕ್ಕಿ ಮತ್ತು ಬೆಲ್ಲ ಸಮರ್ಪಣೆ ಮಾಡಿ, ಇದು ತುಂಬ ತುಂಬ ಸಹಾಯವಾಗುತ್ತೆ, ತುಂಬ ಅನುಕೂಲ ಆಗುತ್ತೆ, ಈ ಸಂಕಟ ಎಲ್ಲ ಪರಿಹಾರ ಆಗುತ್ತೆ. ಗಣಪತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಇದು ಧನುಸ್ಸು ರಾಶಿವರೆಗಿನ ಫಲಾಫಲಗಳು.
ಸರಿ ಶಾಸ್ತ್ರಿಗಳ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ನಿರ್ಮಲಾ ಅವರು ವಿಜಯನಗರದಿಂದ ಕರೆ ಮಾಡಿದ್ದಾರೆ. ನಮಸ್ತೆ ನಿರ್ಮಲಾ ಅವರೇ.
ನಮಸ್ತೆ ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು?
ನಮ್ಮ ಬಗ್ಗೆನೇ ಮೇಡಮ್.
ನಿಮ್ಮ ಹುಟ್ಟಿದ ದಿನಾಂಕ, ಸಮಯ ತಿಳಿಸಿ.
ಇಲ್ಲ ಮೇಡಮ್, ಆಯ್ತು.
108ರಲ್ಲಿ ಒಂದು ನಂಬರ್ ಹೇಳಿ, ಅದರ ಒಳಗೆ.
ಹ್ಞೂ ಆಯ್ತು.
ನಿರ್ಮಲಾ ಅವರೇ, ನಿಮ್ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ, ಜೋರಾಗಿ ಮಾತಾಡಿ.
ಅಯ್ಯ ಹಾಂ ಕೇಳುತ್ತೆ, ಹೇಳಿ ಹೇಳ್ತೆ madam. Hello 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 madam.
108ರ ಒಳಗೆ ಒಂದು ಸಂಖ್ಯೆ ಹೇಳಿ.
25 ಮೇಡಮ್.
25. ಏನ್ ಪ್ರಶ್ನೆ ಇತ್ತು?
ನಮ್ಮದು ವ್ಯಾಪಾರದ ಬಗ್ಗೆ ಮೇಡಮ್.
ಸರಿ, ಶಾಸ್ತ್ರಿಗಳ ಜೊತೆ ಮಾತಾಡಿ.
ನಮಸ್ಕಾರ. ನಮಸ್ಕಾರ, ಆರಾಮಿದ್ದೀನಿ, ತಾವೇ ಹೇಗಿದ್ದೀರಾ?
ನಮಸ್ಕಾರ, ಆರಾಮಿದ್ದೀರಾ ಗುರುಗಳೇ? ನಾವು ಆರಾಮಿದ್ದೇವೆ ಸರ್.
ನಿಮ್ಮ ಧ್ವನಿ ಬ್ರೇಕ್ ಆಗ್ತಾ ಇತ್ತೆ ಮತ್ತು ಆಮೇಲೆ ಕನೆಕ್ಟ್ ಆಗ್ತಾ ಇದೆ, ಹೀಗಾಗ್ತಾ ಇತ್ತು. ಇರಲಿ. ಈಗ ವ್ಯಾಪಾರದ ಬಗ್ಗೆ ಕೇಳಿದ್ದೀರಾ, ತಮ್ಮದು ಈ ಪ್ರಶ್ನೆ ನೀವು ಸಂಖ್ಯೆ ಕೊಟ್ಟಿದ್ದೀರಾ, ಅದು ಮಿಥುನ ರಾಶಿ ಸೇರುತ್ತೆ. ಮಿಥುನ ರಾಶಿಯ ಅಧಿಪತಿ ಬುಧ ಈಗ ಉಚ್ಚ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಉಚ್ಚಾಭಿಲಾಷಣ ಪ್ರೋಕ್ತ ಸರ್ವತ್ರ ಶುಭದಾಯಕ ಅಂತ ಶಾಸ್ತ್ರದಲ್ಲಿ ಒಂದು ಮಾತು. ಹೀಗಾಗಿ ಆ ಶಾಸ್ತ್ರವಾಣಿ ಸುಳ್ಳಾಗೋದಿಲ್ಲ.
ಹೀಗಾಗಿ ನಿಮಗೆ ಅಭಿವೃದ್ಧಿ ಆಗುತ್ತೆ, ಯೋಚನೆ ಮಾಡೋದು ಬೇಡ. ಈ ವ್ಯವಹಾರದ ಅಧಿಪತಿ ಕರ್ಮಾಧಿಪತಿ ಗುರು ವ್ಯಯದಲ್ಲಿರೋ ಕಾರಣದಿಂದಾಗಿ ಸ್ವಲ್ಪ ಪರಿಶ್ರಮ ಅನ್ನಿಸ್ತಾ ಇದೆ, ವ್ಯಥೆ ಅನ್ನಿಸ್ತಾ ಇದೆ. ಹತ್ತಿರದಲ್ಲಿ ಯಾವುದಾದ್ರು ಗುರುಮಂದಿರ ಇದ್ದರೆ, ದತ್ತಾತ್ರೇಯ ಮಂದಿರ ಅಥವಾ ನೀವು ಯಾವ ಗುರುವನ್ನು ನಚ್ಚುತ್ತೀರೋ ಆ ಗುರುವಿನ ಮಂದಿರಕ್ಕೆ ಪ್ರತಿ ಗುರುವಾರ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ. ನಿಮ್ಮ ವ್ಯವಹಾರದಲ್ಲಿ ಸಿಹಿ ಉಂಟಾಗುತ್ತೆ, ಆತಂಕ ಬೇಡ. ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.